ಕೃಷ್ಣನ ಬಾಲಲೀಲೆಗಳನ್ನು ತೋರಿಸುವಂಥ, ಸಾಧನೆಗಳನ್ನು ತೋರಿಸುವಂಥ ಎಲ್ಲ ಸಾಹಸಗಳನ್ನು ಇಲ್ಲಿ ತೋರಿಸಲಾಗ್ತದೆ.
ಮಕ್ಕಳು, ಶಿಕ್ಷಕರು ಮತ್ತು ಸಿಬ್ಬಂದಿ ವರ್ಗದವರು ಮತ್ತು ಆಡಳಿತ ಮಂಡಳಿಯ ಮಂಡಳಿಯವರು ಎಲ್ಲರೂ ಒಟ್ಟಾಗಿ ಒಂದು ಸಂಭ್ರಮದಿಂದ ಇದನ್ನು ಆಚರಿಸಿದರೆ ಇದೊಂದು ಒಳ್ಳೆಯ ಕಾರ್ಯಕ್ರಮ ಅಂತ ನಾನು ಆಡಳಿತ ಮಂಡಳಿಗೆ ಮತ್ತು ಶಿಕ್ಷಕ ವೃಂದಕ್ಕೆ ವಿಶೇಷವಾದಂತಹ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಸಖಿ ಪೋಗುವ ರಾಸ ಕ್ರೀಡೆಯಾಡುವ ಸಾರಸಾಕ್ಷ ಕೃಷ್ಣನು ತಾ ಕೊಳಲ ನೂದುವ, ಕೊಳಲ ನೂದುವ ಕೃಷ್ಣ ಕೊಳಲ ನೂದುವ, ಕೊಳಲ ನೂದುವ ಕೃಷ್ಣ ಕೊಳಲ ನೂದುವ, ಕೊಳಲ ನೂದುವ ಕೃಷ್ಣ ಕೊಳಲ ನೂದುವ. ಕೊಳ
ಒಂದಷ್ಟು ಗ್ರಾಮೀಣ ಕ್ರೀಡೆಗಳನ್ನು ಇಲ್ಲಿ ಮಕ್ಕಳಿಗೆ ಆಯೋಜಿಸಿದ್ದೇವೆ. ಪಠ್ಯದ ಜೊತೆಗೆ ಜೀವನ ಶಿಕ್ಷಣ ಸಿಗಬೇಕು ಅಂತ ಹೇಳುವಂಥದ್ದು ಇದರ ಉದ್ದೇಶ.
ಕೊಳಲ ನೂದುವ ಬಾರಸಖಿ ಹೋಗುವ ರಾಸ ಕ್ರೀಡೆಯಾಡುವ ಸಾರಸಾಕ್ಷ ಕೃಷ್ಣ
ಇಲ್ಲಿ ಕೃಷ್ಣ ಜನ್ಮಾಷ್ಟಮಿ ಮತ್ತೆ ಇಲ್ಲಿ ಆನ್ಯುವಲ್ ಡೇ ತುಂಬಾ ಜೋಶಾಗಿ ವಿಜೃಂಭಣೆಯಿಂದ ಮಾಡ್ತಾರೆ.
ಮಾಡ್ತಾ ಇದ್ದಾರೆ. ಕೊಳಲ ನೂದುವ ಕೃಷ್ಣ ಕೊಳಲ ನೂದುವ, ಕೊಳಲ ನೂದುವ ಕೃಷ್ಣ ಕೊಳಲ ನೂದುವ, ಕೊಳಲ ನೂದುವ ಕೃಷ್ಣ ಕೊಳಲ ನೂದುವ.
ತವ ದಕ್ಷಿಣಾರ್ಥಾತ್ ತವ ಚೋರ್ಧ್ವಾರ್ಥಾತ್ ತವ ಧರಾರ್ಥಾತ್ ಸರ್ವತೋ ಮಾಂ ಪಾಹಿ ತ್ವಂ ಚತ್ವಾರಿ ವಾಕ್ಪದಾನಿ ಗುಣತ್ರಯಾತ್ ಅವಸ್ಥಾತ್.
ಜಾತಸ್ಯ ವೀರ್ಯಾಸ್ಯಂ ಚರಿತವ್ಯೋ.
ಕೃಷ್ಣ ಲೀಲೋತ್ಸವ ಅಂತೇಳಿ ನಾವು ಆಚರಿಸ್ತಾ ಇರುವಂಥದ್ದು. ಮಕ್ಕಳಿಗೆಲ್ಲ ಆಟದಲ್ಲಿ ಸಂತೋಷವಾಗಿ ಅವರ ಪೇರೆಂಟ್ಸ್ ಅವರವರ ಮಕ್ಕಳ ಆಟವನ್ನು ನೋಡಿ ಸಂತೋಷ ಪಡುವಂಥ ದಿವಸ ಇವತ್ತು ಅಂತ ನಿರ್ಧಾರ ಮಾಡಿದ್ದೇವೆ. ಯಾವ ಒಂದು ತಪ್ಪುಗಳಿರ್ಬೋದು ಅಥವಾ ಮಕ್ಕಳಿಗೆ ಮಾಡುವಾಗ ಮನಸ್ಸಿಗೆ ಯಾವುದೇ ನೋವಾಗದೆ, ಶರೀರಕ್ಕೆ ನೋವಾಗದೆ ಚಂದದಲ್ಲಿ ಎಲ್ಲ ವ್ಯವಸ್ಥೆಗಳು ಆಗುವ ಹಾಗೆ ಮಹಾಗಣಪತಿ ನಮಗೆ ಆಶೀರ್ವಾದ ಮಾಡಬೇಕು.
ಅತಿಥಿ ಅಭ್ಯಾಗತರು, ಶಾಲೆಯ ವಿದ್ಯಾರ್ಥಿಗಳು.
ನನ್ನ ಹೆಸರು ಅವನಿ ಎಸ್ ಪಿ.
ನಾನು ಅಕ್ಷರ ಅಂತ.
ಏಯ್ತ್.
ಟೆಂತ್.
ಇಲ್ಲಿ ಕೃಷ್ಣ ಜನ್ಮಾಷ್ಟಮಿ ಮತ್ತೆ ಇಲ್ಲಿ ಆನ್ಯುವಲ್ ಡೇ ತುಂಬಾ ಜೋಶಾಗಿ ವಿಜೃಂಭಣೆಯಿಂದ ಮಾಡ್ತಾರೆ.
ಗ್ರ್ಯಾಂಡ್ ಆಗಿ ಮಾಡಿ ವರ್ಷ ಮಾಡ್ತಾ ಇದ್ದೇವೆ.
ಆ, ಹಾಗಾಗಿ ಎಲ್ಲ ಎಲ್ಲರೂ ಹೊರಗಿಂದ ಎಲ್ಲರೂ ಬಂದವರು ಸಹ ಇದರಲ್ಲಿ ಅಂದ್ರೆ ಪಾರ್ಟಿಸಿಪೇಟ್ ಮಾಡ್ತಾರೆ.
ಪ್ಯಾರೆಂಟ್ಸಿಗೆ ಸಹ ಚಾನ್ಸ್ ಉಂಟು, ಟೀಚರ್ಸಿಗೆ ಚಾನ್ಸ್ ಉಂಟು. ಎಲ್ಲರೂ ಬಂದವರು ಎಲ್ಲ ಗೇಮ್ಸ್ ಅಲ್ಲಿ ಸಹ ಪಾರ್ಟಿಸಿಪೇಟ್ ಮಾಡ್ಬೋದು. ಹಾಗೆ ಇದು ನಂದು ಲಾಸ್ಟ್ ವರ್ಷ ಈ ಸ್ಕೂಲಲ್ಲಿ. ತುಂಬಾ ಖುಷಿ ಆಗ್ತುಂಟು ಲಾಸ್ಟ್ ಜನ್ಮಾಷ್ಟಮಿ ಅಂತ. ನೆಕ್ಸ್ಟ್ ವರ್ಷ ಸಹ ಬರುವ ಪ್ಲಾನ್ ಉಂಟು ನಂಗೆ.
ಜಾರನೆಂದು ಸಣ್ಣ ಮಾತನಾಡಿದಾಯಿತು, ಚೋರನೆಂದು ಬಹಳ ದೂರು ಮಾಡಿದಾಯಿತು.
ಜಾರನೆಂದು ಸಣ್ಣ ಮಾತನಾಡಿದಾಯಿತು, ಚೋರನೆಂದು ಬಹಳ ದೂರು ಮಾಡಿದಾಯಿತು.
ಮೂರು ನಿಮಿಷ ಅವನ ಮರೆಯಲಾಗದಾಯಿತು,
ಮೂರು ನಿಮಿಷ ಅವನ ಮರೆಯಲಾಗದಾಯಿತು.
ಬೀರುತ್ತಿರುವ ಮೋಹಜಾಲ ಸಡಲದಾಯಿತು, ಬೀರುತ್ತಿರುವ ಮೋಹಜಾಲ ಸಡಲದಾಯಿತು. ಬಾರೆ ಸಖಿ
ಬಾರೆ ಸಖಿ,
ಬಾರೆ ಸಖಿ ಪೊಗುವ ರಾಸ ಕ್ರೀಡೆಯಾಡುವ, ಸಾರ ಸಾಕ್ಷ ಕೃಷ್ಣನು ತಾ ಕೊಳಲನೂದುವ. ಬಾರೆ ಸಖಿ ಪೊಗುವ ರಾಸ ಕ್ರೀಡೆಯಾಡುವ, ಸಾರ ಸಾಕ್ಷ ಕೃಷ್ಣನು ತಾ ಕೊಳಲನೂದುವ. ಕೊಳಲನೂದುವ ಕೃಷ್ಣ ಕೊಳಲನೂದುವ, ಕೊಳಲನೂದುವ ಕೃಷ್ಣ ಕೊಳಲನೂದುವ, ಕೊಳಲನೂದುವ ಕೃಷ್ಣ ಕೊಳಲನೂದುವ.
ನಾವು ಕರ್ನಾಟಕ ಟೀಮ್. ಮತ್ತೆ ನಮ್ಗೆ ಇವತ್ತು ಹಗ್ಗ ಜಗ್ಗಾಟದಲ್ಲಿ ಫಸ್ಟ್ ಸಿಕ್ಕಿತ್ತು, ತುಂಬಾ ಖುಷಿ ಆಯ್ತು. ಕೃಷ್ಣ ಜನ್ಮಾಷ್ಟಮಿ ಅಂದ್ರೆ ತುಂಬಾ ಇಷ್ಟ ನಮ್ಮ ಸ್ಕೂಲಲ್ಲಿ. ಎಕ್ಸ್ಪೀರಿಯನ್ಸ್. ಇವತ್ತು ನಾವು ಗೋಪುರ ಆಟ ಆಡಿದ್ವಿ, ಹಗ್ಗ ಜಗ್ಗಾಟ ಮತ್ತೆ ಅಡ್ಡಕಂಬ ಎಲ್ಲ ಆಟ ಆಡಿದ್ವಿ. ಎಲ್ಲದಕ್ಕೂ ಎಲ್ಲದಕ್ಕೂ ಪಾರ್ಟಿಸಿಪೇಟ್ ಮಾಡಿದ್ವಿ.
ಮಹಿಳೆಯರ ಹಗ್ಗ ಜಗ್ಗಾಟದಲ್ಲಿ ಹರಿನಾಥ್.
ನಮ್ಮ ಸಾಂದೀಪನಿ ಶಾಲೆಯಲ್ಲಿ ಎರಡು ಮೂರು ಪ್ರೋಗ್ರಾಮ್ ಆಗ್ತದೆ. ಅದರಲ್ಲಿ ಈ ಕೃಷ್ಣ ಜನ್ಮಾಷ್ಟಮಿಯನ್ನು ನಾವು ಅತಿ ವಿಜೃಂಭಣೆಯಿಂದ ಆಚರಿಸುತ್ತೇವೆ. ಆ, ಇದು ಎಲ್ಲ ನಮ್ಮ ವಿದ್ಯಾರ್ಥಿಗಳಿಗೆ ಒಂದು ಸಂತಸದಿಂದ ಕೂಡಿ ಎಲ್ಲರೂ ಎಲ್ಲರೊಂದಿಗೆ ಬೆರೆತುಕೊಂಡು ಈ ಎಲ್ಲ ಚಟುವಟಿಕೆಗಳನ್ನೆಲ್ಲ ಆಡುತ್ತಾರೆ. ಮತ್ತೆ ಆ, ನಮ್ಮ ಕ್ರೀಡೋತ್ಸವ ಕೂಡ ಅತಿ ವಿಜೃಂಭಣೆಯಿಂದ ಆಚರಿಸುತ್ತೇವೆ. ಆ, ಎಲ್ಲರೂ ಇದಕ್ಕೆ ಎಲ್ಲರೂ ಒಟ್ಟಿಗೆ ಟೀಚರ್ಸ್ ಮಕ್ಕಳೆಲ್ಲ ಒಟ್ಟಿಗೆ ಸೇರಿ ಪ್ರೋಗ್ರಾಮ್ ಎಲ್ಲ ಸಹಕರಿಸ್ತಾರೆ. ತುಂಬಾ ವಿಜೃಂಭಣೆಯಿಂದ ಆಗುವಂತೆ ನಡೆಸಿಕೊಡ್ತಾರೆ.
ಸಕಲ ಲೋಕನಾಥನೀತನೆಂದು ತಿಳಿಯಿತು, ಸಕಲವನರ್ಪಿಸುವುದೊಂದೇ ಮಾರ್ಗ ಉಳಿಯಿತು.
ಸಕಲ ಲೋಕನಾಥನೀತನೆಂದು ತಿಳಿಯಿತು, ಸಕಲವನರ್ಪಿಸುವುದೊಂದೇ ಮಾರ್ಗ ಉಳಿಯಿತು.
ಲಕುಮಿ ಮುರುಳಿ ರೂಪದಲ್ಲಿ ಹುದು ಒಳಿಯಿತು,
ಲಕುಮಿ ಮುರಳಿ
ಭಕುತಿ ಹರಿದು ಎನ್ನ ಮನ ಪ್ರಸನ್ನವಾಯಿತು, ಭಕುತಿ ಹರಿದು ಎನ್ನ ಮನ ಪ್ರಸನ್ನವಾಯಿತು. ಬಾರೆ ಸಖಿ.
ನಮಸ್ಕಾರ. ಈ ದಿನ ನಾವು ಸಾಂದೀಪನಿ ಗ್ರಾಮೀಣ ವಿದ್ಯಾಸಂಸ್ಥೆಗಳ ಈ ಒಂದು ಶ್ರೀಕೃಷ್ಣ ಲೀಲೋತ್ಸವದ ಸಂದರ್ಭದಲ್ಲಿ ಇದ್ದೇವೆ. ವಿದ್ಯಾಸಂಸ್ಥೆಯ ಮುಂಭಾಗದಲ್ಲಿರುವಂತಹ ಗ್ರೌಂಡಲ್ಲಿ ಬಹಳ ಸಂಭ್ರಮದ ವಾತಾವರಣ ಇದೆ. ಪ್ರತಿ ವರ್ಷ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಈ ಕಾರ್ಯಕ್ರಮವನ್ನ ಸಾಂದೀಪನಿ ಗ್ರಾಮೀಣ ವಿದ್ಯಾಸಂಸ್ಥೆಗಳು ಅದರ ಅಧ್ಯಕ್ಷರಾಗಿರುವಂಥ ಸನ್ಮಾನ್ಯ ಜಯರಾಮ್ ಕೆದಿಲಾಯರು ಮತ್ತು ಸಂಚಾಲಕರಾಗಿರುವಂಥ ಭಾಸ್ಕರಾಚಾರ್ ಅವರ ಮುಂದಾಳತ್ವದಲ್ಲಿ ಇಲ್ಲಿಯ ಎಲ್ಲ ಶಿಕ್ಷಕ ಬಂಧುಗಳು, ಆಡಳಿತ ಮಂಡಳಿ, ಇಲ್ಲಿ ಎಲ್ಲ ಸಿಬ್ಬಂದಿಗಳು ಸೇರಿಕೊಂಡು ಒಳ್ಳೆಯ ರೀತಿಯಲ್ಲಿ ಆಯೋಜನೆಯನ್ನು ಮಾಡ್ತಾ ಇದ್ದಾರೆ. ಶ್ರೀಕೃಷ್ಣನ ಜನ್ಮಾಷ್ಟಮಿಯ ಈ ಹಿನ್ನೆಲೆಯಲ್ಲಿ ಮಕ್ಕಳಿಗೆ ಆ ಶ್ರೀಕೃಷ್ಣನ ಲೀಲೆಗಳನ್ನ ತಿಳಿಸುವಂತ, ನೆನಪಿಸುವಂತ, ಮತ್ತೆ ಅದನ್ನು ಮರುಸೃಷ್ಟಿ ಮಾಡುವಂತ ಕೆಲಸ ಕಾರ್ಯಗಳು ಆಗ್ತಾ ಇದೆ. ಮಕ್ಕಳು, ಶಿಕ್ಷಕರು ಮತ್ತು ಸಿಬ್ಬಂದಿ ವರ್ಗದವರು ಮತ್ತು ಆಡಳಿತ ಮಂಡಳಿಯ ಮಂಡಳಿಯವರು ಎಲ್ಲರೂ ಒಟ್ಟಾಗಿ ಒಂದು ಸಂಭ್ರಮದಿಂದ ಇದನ್ನು ಆಚರಿಸಿದರೆ ಇದೊಂದು ಒಳ್ಳೆಯ ಕಾರ್ಯಕ್ರಮ ಅಂತ ನಾನು ಆಡಳಿತ ಮಂಡಳಿಗೆ ಮತ್ತು ಶಿಕ್ಷಕ ವೃಂದಕ್ಕೆ ವಿಶೇಷವಾದಂತಹ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಜೊತೆಗೆ ಮಕ್ಕಳಲ್ಲಿ ಒಂದು ರೀತಿಯ ಸ್ಪರ್ಧಾತ್ಮಕ ಮನೋಭಾವ, ಅವರಲ್ಲಿ ಒಂದು ರೀತಿಯ ಖುಷಿಯನ್ನ ಮನಸ್ಸಿನಲ್ಲಿ ಹುಟ್ಟಿಸುವಂಥದ್ದು ಮತ್ತು ಕಲಿಕೆಯಲ್ಲಿ ಇನ್ನಷ್ಟು ಆಸಕ್ತಿ ಹುಟ್ಟಿಸಲಿಕ್ಕೆ ಇದು ಒಂದು ಪ್ರೇರಕ ಆಗುವಂಥ ಕಾರ್ಯಕ್ರಮ ಅಂತೇಳಿ ನನ್ನ ಭಾವನೆ. ಆಡಳಿತ ಮಂಡಳಿ, ಶಿಕ್ಷಕ ವರ್ಗಕ್ಕೆ ನಾನು ವಿಶೇಷವಂತ ಅಭಿನಂದನೆಗಳನ್ನ ಇಲ್ಲಿಯ ಶಿಕ್ಷಕ ರಕ್ಷಕ ಸಂಘದ ಅಧ್ಯಕ್ಷನ ನೆಲೆಯಲ್ಲಿ ರಾಕೇಶ್ ರೈ ಕೆಡೆಂಜಿ ಆದ ನಾನು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ.
ದಯವಿಟ್ಟು ಸ್ವಲ್ಪ ಮಕ್ಕಳಿಗೆ ಹೆಲ್ಪ್ ಮಾಡಬೇಕು, ಅವರಿಗೆ ಸ್ವಲ್ಪ ಗೈಡೆನ್ಸ್ ಕೊಡಬೇಕು, ಅವರ ಜೊತೆಯಲ್ಲಿರಬೇಕು.
ಬಾರೆ ಸಖಿ ಪೊಗುವ ರಾಸ ಕ್ರೀಡೆಯಾಡುವ, ಸಾರ ಸಾಕ್ಷ ಕೃಷ್ಣನು ತಾ ಕೊಳಲ ನೂದುವ. ಬಾರೆ ಸಖಿ ಪೊಗುವ ರಾಸ ಕ್ರೀಡೆಯಾಡುವ, ಸಾರ ಸಾಕ್ಷ ಕೃಷ್ಣನು ತಾ ಕೊಳಲ ನೂದುವ. ಕೊಳಲ ನೂದುವ ಕೃಷ್ಣ ಕೊಳಲ ನೂದುವ, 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 ಕೊಳಲ ನೂದುವ ಕೃಷ್ಣ ಕೊಳಲ ನೂದುವ.
ಬರುವ ವರ್ಷ ಆಯ್ತಾ? ಶ್ರೀಕೃಷ್ಣ ಪರಮಾತ್ಮಕ್ಕೆ, ಶ್ರೀಕೃಷ್ಣ ಪರಮಾತ್ಮಕ್ಕೆ, ಶ್ರೀಕೃಷ್ಣ ಪರಮಾತ್ಮ ಎಲ್ರಿಗೂ ಒಳ್ಳೇದು ಮಾಡಲಿ, ಎಲ್ಲರನ್ನು ರಕ್ಷಿಸುತ್ತೇನೆ ಸಂಸ್ಥೆಯ ಪರವಾಗಿ ಆಶಿಸ್ತಾ
ನಮಸ್ಕಾರ. ಈ ದಿನ ಕೃಷ್ಣ ಲೀಲೋತ್ಸವ. ನಿನ್ನೆ ಕೃಷ್ಣಾಷ್ಟಮಿಯ ಪ್ರಯುಕ್ತ ಮರುದಿವಸ ಕೃಷ್ಣ ಲೀಲೋತ್ಸವ ಅಂತ ಹೇಳಿ ತುಂಬ ವರ್ಷಗಳಿಂದ ನಾವು ರೆಗ್ಯುಲರ್ ಆಗಿ ಆಚರಿಸ್ತಾ ಬಂದ್ ಬರ್ತಾ ಇದ್ದೇವೆ. ಈ ಶಾಲೆ ಸ್ಕೂಲೇ ಶ್ರೀಕೃಷ್ಣನ ಅನುಗ್ರಹದಲ್ಲಿ ಆದದ್ದು ಅಂತ ಹೇಳಿ ಎಲ್ಲರೂ ನಂಬಿದ್ದೇವೆ. ಆದ್ದರಿಂದ ಕೃಷ್ಣನ ಆ, ಬಾಲಲೀಲೆಗಳನ್ನು ತೋರಿಸುವಂಥ, ಸಾಧನೆಗಳನ್ನು ತೋರಿಸುವಂಥ ಎಲ್ಲ ಆ, ಸಾಹಸಗಳನ್ನು ಇಲ್ಲಿ ತೋರಿಸಲಾಗ್ತದೆ. ಮಡಿಕೆ ಹೊಡೆಯೋದು, ಮಲ್ಲಗಂಬ, ಇದು ಆ, ಬಸರು ಕುಡಿಕೆ, ಇಂಥ ಹಲವಾರು ಕೃಷ್ಣನ ಬಾಲವೇಷಗಳು ಇವೆಲ್ಲ ತೋರಿಸ್ತಾ ಇದ್ದೇವೆ. ಯಾಕಂತಂದ್ರೆ ಒಂದು ದಿವಸ ಕೃಷ್ಣನ ಲೆಕ್ಕದಲ್ಲಿ ಕೃಷ್ಣನ ಲೀಲೆಯನ್ನು ಹಾಡುತ್ತಾ ಒಂದು ದಿವಸ ಕಳೆದರೆ ಮಕ್ಕಳಿಗೆ ಜೀವನದಲ್ಲಿ ಅದು ನೆನಪುಳಿಯುತ್ತದೆ ಅಂತ ಹೇಳುವ ಒಂದು ವಿದ್ಯಾಭ್ಯಾಸ ದೃಷ್ಟಿಯಿಂದ ಇದನ್ನು ಮಾಡ್ತಾ ಇದ್ದೇವೆ.
ಗ್ರಾಮೀಣ ಪ್ರದೇಶದಲ್ಲಿರುವಂತಹ ವಿದ್ಯಾಸಂಸ್ಥೆ ನಮ್ಮದು. ಮಕ್ಕಳಿಗೆ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಪ್ರಯುಕ್ತ ಶ್ರೀಕೃಷ್ಣ ಲೀಲೋತ್ಸವ ಅಂತ ಹೇಳಿ ಅತ್ಯಂತ ಸಡಗರ ಸಂಭ್ರಮದಿಂದ ಪ್ರತಿ ವರ್ಷ ಆಚರಿಸ್ತಾ ಬಂದಿದ್ದೇವೆ. ಒಂದಷ್ಟು ಗ್ರಾಮೀಣ ಕ್ರೀಡೆಗಳನ್ನು ಇಲ್ಲಿ ಮಕ್ಕಳಿಗೆ ಆಯೋಜಿಸಿದ್ದೇವೆ. ಪಠ್ಯದ ಜೊತೆಗೆ ಜೀವನ ಶಿಕ್ಷಣ ಸಿಗ್ಬೇಕು ಅಂತ ಹೇಳುವಂಥದ್ದು ಇದರ ಉದ್ದೇಶ. ಮಕ್ಕಳಲ್ಲಿ ಪರಸ್ಪರ ಸಹಕಾರ ಮನೋಭಾವ, ಒಂದು ದೃಢ ವಿಶ್ವಾಸ, ಆತ್ಮವಿಶ್ವಾಸ ಬೆಳೆಸಬೇಕು. ಹಾಗೆ ಶೌರ್ಯವಂತರು ಆಗಬೇಕು ನಮ್ಮ ಮಕ್ಕಳು. ಜೀವನದಲ್ಲಿ ಎಂತ ಪರಿಸ್ಥಿತಿ ಬಂದ್ರೂ ಕೂಡ ಅದನ್ನು ನಿಭಾಯಿಸುವಂತ ಒಂದು ಆತ್ಮ ಸ್ಥೈರ್ಯ ಉಳ್ಳವರಾಗಬೇಕು. ಜೀವನ ಶಿಕ್ಷಣ ನಮ್ಮ ವಿದ್ಯಾಸಂಸ್ಥೆಯಲ್ಲಿ ಸಿಗ್ಬೇಕು ಅಂತ ಹೇಳುವ ಒಂದು ಕಲ್ಪನೆಯಲ್ಲಿ ಈ ಆಟೋಟಗಳನ್ನು ಆ, ಮಾಡ್ ಮಾಡ್ತಾ ಇದ್ದೇವೆ. ಹಾಗೆ ಕೃಷ್ಣ ಶ್ರೀಕೃಷ್ಣ ನಮ್ಮ ಆರಾಧ್ಯ ದೇವರು. ನಮ್ಮ ವಿದ್ಯಾಸಂಸ್ಥೆಯ ಹೆಸರೇ ಸಾಂದೀಪನಿಯ ಸಾಂದೀಪನಿ ಅಂತ, ಶ್ರೀಕೃಷ್ಣನ ಪರಮ ಗುರುಗಳು. ಹಾಗೆ ಒಬ್ಬ ಶಿಕ್ಷಕ ಮನಸ್ಸು ಮಾಡಿದ್ರೆ ಒಂದು ಅಂತಹ ಒಂದು ಪರಿಪೂರ್ಣ ವ್ಯಕ್ತಿತ್ವವನ್ನು ತಯಾರು ಮಾಡಬಹುದು ಅಂತ ಹೇಳುವ ಮೆಸೇಜ್ ಕೂಡ ಇದೆ ಇಲ್ಲಿ. ಹಾಗೆ ಈ ಕಾರ್ಯಕ್ರಮದ ಯಶಸ್ಸಿಗೆ ನಮ್ಮ ವಿದ್ಯಾಸಂಸ್ಥೆಯ ಎಲ್ಲ ಪೋಷಕರು ಕೂಡ ನಮ್ಮ ಎಲ್ಲಾ ಚಟುವಟಿಕೆಗಳಲ್ಲಿ ಬೆನ್ನಾಗಿ ಬೆನ್ನೆಲುಬಾಗಿ ನಿಂತು ನಮಗೆ ಸಹಕಾರ ನೀಡ್ತಾ ಇದ್ದಾರೆ. ಇವತ್ತು ನೀವು ಗಮನಿಸಿದ್ರೆ ನಮ್ಮ ಅನ್ನಪೂರ್ಣ ಅನ್ನ ಯೋಜನೆಯ ಪಾಕಶಾಲೆಯಲ್ಲಿ ಒಂದಷ್ಟು ತರಕಾರಿ, ತೆಂಗಿನಕಾಯಿ ಅಥವಾ ಬೇರೆ ಬೇರೆ ಆಹಾರ ವಸ್ತುಗಳು ಅಲ್ಲಿ ನಮ್ಮ ಪೋಷಕರು ಇದಕ್ಕೆ ಆ, ತಮ್ಮ ಮನೆಯಲ್ಲಿರುವ ವಸ್ತುಗಳನ್ನು ಕೊಟ್ಟು ಸಹಕರಿಸಿದ್ದಾರೆ. ಹಾಗೆ ಈಗ ನಡೀತಾ ಇರುವಂತಹ ಹಗ್ಗ ಜಗ್ಗಾಟ ಇರ್ಬೋದು ಅಥವಾ ಸ್ಪರ್ಧೆಗಳಿರ್ಬೋದು, ಗೋಪುರ ಮೊಸರು ಕುಡಿಕೆ ಇರ್ಬೋದು, ಇದಕ್ಕೆ ಎಲ್ಲರ ಸಹಭಾಗಿತ್ವ ಇದೆ. ಇನ್ನು ಶಾಲೆಯ ಆಡಳಿತ ಮಂಡಳಿಯ ಬಗ್ಗೆ ನಾನು ಖಂಡಿತ ಹೇಳಬೇಕು.
ಒಂದು ಯಾವುದೇ ಒಂದು ಸ್ವಾರ್ಥ ಇಲ್ಲದೆ ಪ್ರಾಂಜಲ ಮನಸ್ಸಿನಿಂದ ಸಮಾಜಕ್ಕೆ ನಾವು ಸತ್ಪ್ರಜೆಗಳನ್ನು ಕೊಡಬೇಕು, ಅವರು ಶಕ್ತಿಯುತರಾಗಿರ್ಬೇಕು, ಅಂತಹ ಪ್ರಜೆಗಳನ್ನು ನಾವು ಕೊಡಬೇಕು. ಆ ಒಂದು ಸದೃಢ ಸಮಾಜ ನಿರ್ಮಾಣ ಆಗಬೇಕಾದ ಅವಶ್ಯಕತೆ ಕೂಡ ಇದೆ. ಆ ನಿಟ್ಟಿನ ಆ ಒಂದು ಕಲ್ಪನೆಯನ್ನು ಇಟ್ಟುಕೊಂಡು ಈ ವಿದ್ಯಾಸಂಸ್ಥೆಯನ್ನು ಸ್ಥಾಪನೆ ಮಾಡಿ ನಾವು ಮಾಡುವಂತಹ ಪ್ರತಿಯೊಂದು ಕೆಲಸ ಕಾರ್ಯಗಳಿಗೆ ನಮಗೆ ತುಂಬಾ ಸಪೋರ್ಟ್ ಕೊಡ್ತಿದ್ದಾರೆ, ನಮ್ಮನ್ನು ಪ್ರೋತ್ಸಾಹಿಸ್ತಾ ಇದ್ದಾರೆ, ತುಂಬಾ ಒಳ್ಳೆಯ ರೀತಿಯಲ್ಲಿ ನಮ್ಮನ್ನು ನಡ್ಸ್ಕೊಂಡು ಬರ್ತಿದ್ದಾರೆ.
ಪ್ರೈಮರಿ ಗರ್ಲ್ಸ್ ಹಗ್ಗ ಜಗ್ಗಾಟಕ್ಕೆ ತಯಾರಾಗಿರ್ಬೇಕು.
ಹಾಗಾಗಿ ನಾವು ಈ ಶಾಲೆಯನ್ನು ಕರೆಯುವುದೇ ಸಾಂದೀಪನಿ ಕುಟುಂಬ ಅಂತ ಹೇಳಿ.
ಪ್ರೈಮರಿ ಗರ್ಲ್ಸ್ ಹಗ್ಗ ಜಗ್ಗಾಟಕ್ಕೆ.
ಅದೇ ರೀತಿಯ ಪ್ರೀತಿ, ವಿಶ್ವಾಸ, ಸಹಕಾರ ಈ ವಿದ್ಯಾಸಂಸ್ಥೆಯಲ್ಲಿ ಇದೆ. ಎಲ್ಲರ ಸಹಭಾಗಿತ್ವ ಇದೆ, ಹಾಗ್ ಸಹಭಾಗಿತ್ವ ಇದೆ. ಹಾಗಾಗಿ ಎಲ್ಲರಿಗೂ ಕೂಡ ನಾವೆಲ್ಲರೂ ಈ ವಿದ್ಯಾಸಂಸ್ಥೆ ಎಲ್ಲರೂ ಕೂಡ ಆಭಾರಿಯಾಗಿದ್ದೇವೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.